ಯುವಕನ ಹುಚ್ಚಾಟ, ವಾಹನಗಳ ಗ್ಲಾಸ್ ಪುಡಿ ಪುಡಿ. ಇತ್ತೀಚೆಗೆ ಬೆಂಗಳೂರಿನ ಯಾವುದೇ ಮೂಲೆಗೋದ್ರೂ ಒಂದಲ್ಲ ಒಂದು ಅವಾಂತರ ಸೃಷ್ಟಿ ಮಾಡಿ ಸೈಕೋಗಳ ಹಾಗೆ ವರ್ತನೆ ಮಾಡೋರ ಸಂಖ್ಯೆಗೇನು ಕಡಿಮೆ ಇಲ್ಲ. ಸಿಕ್ಕ ಸಿಕ್ಕವರ ಮೇಲೆ ಹಲ್ಲೆ ಮಾಡೋದು, ವಾಹನಗಳಿಗೆ ಹಾನಿ ಮಾಡೋದು ಕಂಡು ಬರ್ತಿದೆ. ಕುಡಿದ ನಶೆಯಲ್ಲಿ ಸಿಕ್ಕ ಸಿಕ್ಕ ವಾಹನಗಳ ಗ್ಲಾಸ್ಗಳನ್ನು ಒಡೆದು ಹಟ್ಟಹಾಸ ಮೆರೆದಿದ್ದವನನ್ನು ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ. ಹೌದು, ಕೈಯಲ್ಲಿ ಲಾಂಗು ಹಿಡಿದುಕೊಂಡು ಸಿನಿಮಾದಲ್ಲಿ ಬರುವ ವಿಲನ್ ಹಾಗೆ ಕಣ್ಣ ಮುಂದೆ ನಿಲ್ಲಿಸಿದ ವಾಹನಗಳ ಗ್ಲಾಸನ್ನ ಪುಡಿ ಪುಡಿ ಮಾಡುತ್ತಿರುವ ಕುಡುಕನ ಅವಾಂತರ ಕಂಡು ಕೆಆರ್ಪುರಂನ ಜನ ಒಂದು ಕ್ಷಣ ಭಯಭೀತರಾಗಿದ್ರು. ಎಲ್ಲಿ ತಮ್ಮ ಪ್ರಾಣಕ್ಕೂ ಕುತ್ತು ಬರುತ್ತೋ ಅಂತ ಭಯದಿಂದ ಓಡಿದ್ರು. ಇಂದು ಬೆಳಗ್ಗೆ ಸುಮಾರು 5:30ರ ಸಮಯದಲ್ಲಿ ಕೆಆರ್ಪುರಂನ ಮಾರ್ಕೆಟ್ನಲ್ಲಿ ಇದ್ದಕ್ಕಿದ್ದಂತೆ ನಶೆಯಲ್ಲಿ ತೇಲಾಡುತ್ತಿದ್ದ ಯುವಕನೊಬ್ಬ ಕೈಯಲ್ಲಿ ಲಾಂಗು ಹಿಡಿದುಕೊಂಡು ಆವಾಜ್ ಹಾಕಿಕೊಂಡು ಸುಮಾರು 7-8 ವಾಹನಗಳ Tata Ace, Maruti, Omni, goods auto ಸೇರಿದಂತೆ ಹಲವು ವಾಹನಗಳ ಗಾಜುಗಳನ್ನು ಪುಡಿ ಪುಡಿ ಮಾಡಿದ್ದಾನೆ. ಇದನ್ನು ನೋಡಿದ ಜನ ಶಾಕ್ ಆಗಿದ್ರು. ಆತನನ್ನು ಅಟ್ಟಾಡಿಸಿ ಹಿಡಿಯುವ ಪ್ರಯತ್ನ ಕೂಡ ಮಾಡಿದ್ರು. ಸುಮಾರು 5-6 ನಿಮಿಷಗಳ ನಂತರ ಸಾರ್ವಜನಿಕರು ಆತನನ್ನು ಹಿಡಿದು ಥಳಿಸಿದ್ದಾರೆ. ಇನ್ನು ಇವನ ಅವಾಂತರ ಕಂಡು ಯಾರೋ ಒಬ್ಬರು ವಿಡಿಯೋ ಮಾಡಿದ್ರು.
ನೋಡಿ, ಇವನು ಮಚ್ಚೆತ್ಕೊಂಡು ಲಾಂಗ್ ಎತ್ಕೊಂಡು ಇಲ್ಲೆಲ್ಲ ಎಲ್ಲರಿಗೂ ಹೊಡಿತಾ ಇದ್ದಾನೆ, ಗ್ಲಾಸ್ಗಳೆಲ್ಲ ಹೊಡೆದಾಕಿದ್ದಾನೆ.
ಪೊಲೀಸರಿಗೆ ಮಾಹಿತಿ ನೀಡಿ ದೂರು ಕೂಡ ನೀಡಿದ್ರು. ಪ್ರಕರಣ ದಾಖಲಿಸಿಕೊಂಡ ಕೆಆರ್ಪುರಂನ ಪೊಲೀಸರು ದೇವಸಂದ್ರದ ಮೆಕ್ಕಾ ಮಸೀದಿ ಬಳಿ ವಾಸವಾಗಿರೋ ಸೋಫಿಯಾನನ್ನು ಅರೆಸ್ಟ್ ಮಾಡಿಕೊಂಡು ವಿಚಾರಣೆ ನಡೆಸುತ್ತಿದ್ದಾರೆ.
ಯಾರ ಅವನು ಗೊತ್ತಿಲ್ಲ. ನೋಡಿ, ಬೆಳಗ್ಗೆ ಲಾಂಗ್ ಎತ್ಕೊಂಡು ಅವನು ಗ್ಲಾಸ್ಗಳನ್ನೆಲ್ಲಾನು ಸುಮಾರು ಒಂದು 5-6 ಗಾಡಿಗಳನ್ನ ಗ್ಲಾಸ್ ಹೊಡೆದಾಕಿದ್ದಾನೆ. ಅವನು ಯಾರೋ ಗೊತ್ತಿಲ್ಲ. ಗಾಡಿ ನಂಬರ್ ನೋಡಿಸ್ತೀನಿ ನೋಡಿ. ನೋಡಿ, ಎಲ್ಲಿ ಯಾವ ಕಡೆ ಹೋದ ಹೇಳಿ? ನಾವು ಎಲ್ಲೇ ಅವನ ನಡೀರಿ, ಹಿಡ್ಕೊಳ ನಾವು ನಮ್ಮನ್ನಾಕೆ ಅವನ್ನ. ಎಲ್ಲಣ್ಣ ಅವನು? ನಡೀರಿ. ಏ ಅವ್ನ ಕಲ್ಲಲ್ಲಿ ಹೊಡೀರಿ ಅವ್ನು. ಎಲ್ಲಿದ್ದಾನೆ? ಎಲ್ರಿ ಅವನ? ಯಾವ ಕಡೆ ಹೋದ? ಈ ಸೂಳೆ ಮಗ ಅಮ್ಮನ್ ಯಾವನ್ಗ ಗ್ಲಾಸ್ ಹೊಡ್ತೀನಿ?
ನಾವೇನೇ.
ಹಾಕು ಲೋ.
ನಮ್ಮನ್ ರೌಡಿನೇ ಇದ್ದಂಗೆ ಬಿಡೋಣ.
ಹೊಡಿಬೇಡ ಹೊಡಿಬೇಡ, ಅಲ್ಲ ಹಾಕ್ಬಿಡು, ಹಾಕ್ಬಿಡು ಕೆಳಗಡೆ ಹಾಕ್ಬಿಡೋಣ, ಹಾಕ್ಬಿಡೋಣ, ಫಸ್ಟ್ ಕೆಳಗಡೆ ಹಾಕೋಣ.
ಏ ಇರೋಣ.
ಸುಮ್ಮನೆ ಸುಮ್ಮನೆ ಮುಟ್ಬೇಡ, ಏಯ್ ಮುಟ್ಬೇಡ, ನಿಂಗೆ ಗೊತ್ತಾಗಲ್ಲ. ಏ ಅವ್ನು ಹಿಡ್ಕೊಳ್ರಿ, ಅದು ಹಂಗೆ ಇರ್ಲಿ, ಸುಮ್ಮನೆ ಮುಟ್ಬೇಡ, ನಿಂಗೆ ಗೊತ್ತಾಗಲ್ಲ, ಮುಟ್ಬೇಡ ಮುಟ್ಬೇಡ.
ನಮ್ಮ ಸುಳ್ಳೆ ಮಗ. ಬಿಡೋಣ ಬಿಡೋಣ, ಮುಟ್ಟಲ್ಲ ಬಿಡ, ಹೋಗ್ಲಿ ಬಿಡ, ಫೋಟೋ ಹೊಡಿಯೋಣ ಬಿಡು. ಈ ಬೋಳಿ ಮಗ ನೋಡ್ರಿ, ಇವನು ಲಾಂಗ್ ಎತ್ಕೊಂಡು ಎಲ್ಲಾ ಗಾಡಿಗಳಿಗೆ ಹೊಡೆದಾಕಿದ್ದಾನೆ. ಇವತ್ತು ನಾನು ಇವ್ರನ್ನ ಚೇಸ್ ಮಾಡಿ ಇವನ್ನ ಹಿಡ್ಕೊಂಡಿದ್ದೀವಿ. ನೋಡಿ ಲಾಂಗ್ ನೋಡಿ, ಲಾಂಗ್ ನೋಡಿ ಎಷ್ಟುದ್ದ ಇದೆ.
ಫೋನ್ ಮಾಡಿದ್ರಾ?
ಫೋನ್ ಮಾಡಿದ್ನಿ, ಬರ್ತಾವ್ರೆ ಪೊಲೀಸ್.